ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ರಿಸಲ್ಟ್ ಅನೌನ್ಸ್ ಮಾಡಿದಂತ ಕಂಪನಿಗಳ ಕ್ಯೂ ಒನ್ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಅದರಲ್ಲಿ ಕೆಲವು ಕಂಪನೀಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಮಾಡಿದವೆ, ಕೆಲವು ಡ್ಯೂರಿಂಗ್ the market announce ಮಾಡಿದವೆ. ನೋಡೋಣ ಯಾವೆಲ್ಲ ಇದ್ದಾವೆ, ತಿಳ್ಕೊಳ್ಳೋಣ ರಿಸಲ್ಟ್ ನ ಹೈಲೈಟ್ಸ್ ಅನ್ನ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವಾಗ ಮೊದಲನೇ ಕಂಪನಿಯನ್ನು ನೋಡಿದರೆ ಅದು ಏಂಜಲ್ ಒನ್. ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ, ಬಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲ ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಮಿಲಿಯನ್. ಸೀಕ್ವೆನ್ಸ್ ನೋಡಬಹುದು, June twenty twenty four, March twenty twenty five, June twenty twenty five ಇದೆ. ಇಯರ್ ಆನ್ ಇಯರ್ ಇದು, ಕ್ವಾರ್ಟರ್ ಆನ್ ಕ್ವಾರ್ಟರ್. ಕಂಪನಿಯ ಅದರ್ ಇನ್ಕಮ್ ಅನ್ನು ನೋಡಿದ್ರೆ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ಗೆ ಹೋಗೋಣ ಡೈರೆಕ್ಟ್ ಆಗಿ. ಹಿಂದಿನ ವರ್ಷ ಹದಿನಾಲ್ಕು ಸಾವಿರದ ನೂರು ಮಿಲಿಯನ್ ಅನ್ನ ಕಂಪನಿ ಗಳಿಸಿತ್ತು ಟೋಟಲ್ ಇನ್ಕಮ್ ಆಗಿ. ಹಿಂದಿನ ವರ್ಷ ಚೆನ್ನಾಗಿತ್ತು. ಹಿಂದಿನ ಕ್ವಾರ್ಟರ್ಲಿ ಹತ್ತು ಸಾವಿರದ ಐನೂರ ಎಪ್ಪತ್ತೆಂಟು ಮಿಲಿಯನ್ ಇತ್ತು, ಈಗ ಹನ್ನೊಂದು ಸಾವಿರದ ನಾನೂರ ಮೂವತ್ತು ಮಿಲಿಯನ್ ಆಗಿದೆ. ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ನೋಡಬಹುದು ಡೌನ್ ಫಾಲ್ ಇದೆ. ಇದು ಎಕ್ಸ್ಪೆಕ್ಟೆಡ್, ಇದೇನು ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ, ಎಕ್ಸ್ಪೆಕ್ಟೆಡ್ ಏನ. ಯಾಕೆಂದ್ರೆ ಎಫ್ ಅಂಡ್ ಓದಲ್ಲಿ ಸಾಕಷ್ಟು ರೆಸ್ಟ್ರಿಕ್ಷನ್ಸ್ ಅನ್ನ ಸೆಬಿ ತಂದ ಮೇಲೆ ಒಂದಷ್ಟು ವಾಲ್ಯೂಮ್ಸ್ ಡಿಕ್ಲೈನ್ ಆಗಿದೆ. ಹಾಗಾಗಿ ಬ್ರೋಕರ್ಸ್ ನಂಬರ್ಸ್ ಅಲ್ಲಿ ಡಿಫರೆನ್ಸಸ್ ಆಗಿದೆ, ಆಗಿಲ್ಲ ಅಂತ ಏನಲ್ಲ. ಅದು ಏಂಜಲ್ ಒನ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಅದೇ ರೀತಿ ಡೌನ್ ಆಗಿದೆ. ಬಟ್ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಗೊತ್ತಿಲ್ಲ, ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ಬಟ್ ಡೌನ್ ಅಂತೂ ಇದ್ದೇ ಇದೆ ಕಂಪನಿಯ ಟೋಟಲ್ ಇನ್ಕಮ್ ಅಲ್ಲಿ. ನಂತರ ಎಕ್ಸ್ಪೆನ್ಸಸ್ ನೋಡಬಹುದು. ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಹತ್ತು ಸಾವಿರದ ನೂರ ಮೂವತ್ತೆರಡು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎಂಟು ಸಾವಿರದ ಇನ್ನೂರ ಇಪ್ಪತ್ತೊಂದು ಮಿಲಿಯನ್, ಈಗ ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತಾರು ಮಿಲಿಯನ್ ಆಗಿದೆ. ಎಕ್ಸ್ಪೆನ್ಸಸ್ ತುಂಬಾನೇ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು ಈ ಕ್ವಾರ್ಟರ್ ಅಲ್ಲಿ. ಆಲ್ಮೋಸ್ಟ್ ಕಂಪನಿ ರೆವೆನ್ಯೂ ಮೂರ್ ಸಾವಿರ ಮಿಲಿಯನ್ ಕಡಿಮೆ ಆದ್ರೂ ಕೂಡ ಖರ್ಚಂತೂ ಏನಂತ ಕಡಿಮೆ ಆಗಿಲ್ಲ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಅದರಲ್ಲಿ ಮೇಜರ್ ಕಾಂಟ್ರಿಬ್ಯೂಷನ್ ನೋಡಬಹುದು, ಫೈನಾನ್ಸ್ ಕಾಸ್ಟ್ ಇದೆ ಹಿಂದಿನ ವರ್ಷಕ್ಕಿಂತ ಜಾಸ್ತಿ ಈ ಸಲ. ಇನ್ನು ಎಂಪ್ಲಾಯಿ ಬೆನಿಫಿಟ್ಸ್ ಇದೆ ಅತಿ ಹೆಚ್ಚು ಅಂದ್ರೆ. ಓವರ್ ಆಲ್ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಪಿಬಿಟಿ ನೋಡಬಹುದು, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಹಿಂದಿನ ವರ್ಷ ಮೂರ್ ಸಾವಿರದ ಒಂಬೈನೂರ ಅರವತ್ತೆಂಟು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಮುನ್ನೂರ ಐವತ್ತೇಳು ಮಿಲಿಯನ್, ಈಗ ಸಾವಿರದ ಆರುನೂರ ನಲವತ್ನಾಲ್ಕು ಮಿಲಿಯನ್ ಇದೆ. ಕಂಪನಿಗೆ ಎರಡೂ ಕಡೆ ಹೊಡೆತ ಬಿದ್ದಿದೆ. ರೆವೆನ್ಯೂ ಡೌನ್ ಆಗಿದೆ, ಹಾಗೆ ಖರ್ಚುಗಳು ಜಾಸ್ತಿ ಆಗಿದೆ. ಹಾಗಾಗಿ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಪಿಬಿಟಿ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ more than fifty percent down ಆಗಿದೆ. ಮೋರ್ ದನ್ ಫಿಫ್ಟಿ ಏನು, ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು ಇಯರ್ಲಿ ಕಂಪೇರ್ ಮಾಡಿದ್ರೆ ಕಂಪನಿಯ ಪಿಬಿಟಿ. ಇನ್ನು ಕ್ವಾರ್ಟರ್ಲಿ ಕೂಡ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಪಿಬಿಟಿ ಅಲ್ಲಿ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಎರಡ್ ಸಾವಿರದ ಒಂಬೈನೂರ ಇಪ್ಪತ್ತೇಳು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಏಳ್ನೂರ ನಲವತ್ತೈದು ಮಿಲಿಯನ್, ಈಗ ಸಾವಿರದ ನೂರ ನಲವತ್ನಾಲ್ಕು ಮಿಲಿಯನ್ ಇದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಎರಡು ಕಡೆ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಪ್ರಾಫಿಟ್ ಅಲ್ಲೂ ಕೂಡ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು.
ಬಟ್ ಈ ಪ್ರಮಾಣದಲ್ಲಿ ಡೌನ್ ಆಗುತ್ತೆ ಅನ್ನುವಂತ ಎಸ್ಟಿಮೇಷನ್ ಇರಲಿಲ್ಲ. ಜೊತೆಗೆ ಎಕ್ಸ್ಪೆನ್ಸಸ್ ಹೆವಿ ಆಗಿದೆ ಈ ಸಲ. ಎಕ್ಸ್ಪೆನ್ಸಸ್ ಜಾಸ್ತಿನೇ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಅಂತ ಹೇಳ್ಬೋದು. ಹಾಗಾಗಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಪ್ರಾಫಿಟ್ ಅಲ್ಲಿ. ಇನ್ಕಮ್ ವೈಸ್ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ, ಬಟ್ ಅದು ಖರ್ಚಲ್ಲಿ ಹೋಗಿದೆ. ಹಾಗಾಗಿ ಪ್ರಾಫಿಟಬಿಲಿಟಿ ಡಿಕ್ಲೈನ್ ಆಗಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದ್ರೆ ನೋಡಬಹುದು, ತರ್ಟಿ ಟೂ ಪಾಯಿಂಟ್ ಫೈವ್ ಇಂದ ಟ್ವೆಲ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಗೆ ಇಳಿದಿದೆ. ಹಿಂದಿನ ಕ್ವಾರ್ಟರ್ಲಿ ನೈನ್ಟೀನ್ ಪಾಯಿಂಟ್ ತ್ರೀ ಇತ್ತು. ಇಲ್ಲೂ ಕೂಡ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಏಂಜಲ್ ಒನ್ ನ ನಂಬರ್ಸ್ ಅಲ್ಲಿ. ಇನ್ನು ಕಂಪನಿಯ ಬಿಸ್ನೆಸ್ ಮೆಟ್ರಿಕ್ಸ್ ಅನ್ನ ನೋಡಿದ್ರೆ, ಟೋಟಲ್ ಕ್ಲೈಂಟ್ ಬೇಸ್ ಅಲ್ಲಿ year on year thirty one point three percent rise ಆಗಿದೆ. Quarter on quarter four point seven percent rise ಆಗಿದೆ. ಟೋಟಲ್ ನೋಡಬಹುದು, thirty two point five million ಅನ್ನು ತಲುಪಿದೆ ಕ್ಲೈಂಟ್ ಬೇಸ್. ಕ್ಲೈಂಟ್ ಬೇಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಗ್ರಾಸ್ ಕ್ಲೈಂಟ್ ಅಕ್ವಿಸಿಷನ್ ಅಲ್ಲಿ quarterly four point four percent decline ಆಗಿದೆ. Year on year forty percent decline ಆಗಿದೆ ಕ್ಲೈಂಟ್ ಅಕ್ವಿಸಿಷನ್ ಅಲ್ಲಿ. ಇನ್ನು share in India demat accounts ಅಲ್ಲಿ sixteen point three percent market share ನೋಡ್ಲಿಕ್ಕೆ ಕಾಣ್ತಾ ಇದೆ. ಕ್ವಾರ್ಟರ್ಲಿ ನೈನ್ಟೀನ್ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಅಪ್ ಆಗಿದೆ. ಹಾಗೆ yearly hundred and seven basis points up ಆಗಿದೆ ಕಂಪನಿಯ ಡಿಮ್ಯಾಟ್ ಅಕೌಂಟ್ಸ್ ಮಾರ್ಕೆಟ್ ಶೇರ್. ಇನ್ನು ಆಕ್ಟಿವ್ ಕ್ಲೈಂಟ್ ಮೆಟ್ರಿಕ್ಸ್ ಗೆ ಬಂದ್ರೆ, N S E active client base ನೋಡಬಹುದು, ಒನ್ ಪಾಯಿಂಟ್ ತ್ರೀ ಮಿಲಿಯನ್ ಇದೆ. ಕಳೆದ ಕ್ವಾರ್ಟರ್ ಗೆ ಹೋಲಿಸಿದ್ರೆ three point four percent decline ಆಗಿದೆ ಆಕ್ಟಿವ್ ಕ್ಲೈಂಟ್ಸ್. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ nine point one percent rise ಆಗಿದೆ. N S E active client rank ಅಲ್ಲಿ ಥರ್ಡ್ ರ್ಯಾಂಕ್ ಇದೆ. ಹಾಗೆ share in N S E active client ಅಲ್ಲಿ ಫಿಫ್ಟೀನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇದೆ. Twelve basis points quarterly reduce ಆಗಿದೆ. Yearly twelve basis points up ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯಲ್ಲಿ. ಇನ್ನು ಟರ್ನ್ ಓವರ್ ವಿಚಾರಕ್ಕೆ ಬಂದ್ರೆ, over all equity turn over ನೋಡಬಹುದು, quarter on quarter seventeen basis points down ಆಗಿದೆ. ಇನ್ನು ಎಫ್ ಅಂಡ್ ದಲ್ಲಿ ಫಾರ್ಟಿ ಸೆವೆನ್ ಬೇಸಿಸ್ ಪಾಯಿಂಟ್ಸ್ ಕಮ್ಮಿ ಆಗಿದೆ. ಅಂದ್ರೆ ನಿಯರ್ಲಿ ಹಾಫ್ ಪರ್ಸೆಂಟ್ ಕಡಿಮೆ ಆಗಿದೆ ಟರ್ನ್ ಓವರ್ ಅಲ್ಲಿ. ಇನ್ನು cash forty six basis points up ಆಗಿದೆ. Commodity seventy two basis points decline ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಟರ್ನ್ ಓವರ್ ಮಾರ್ಕೆಟ್ ಶೇರ್ ಅಲ್ಲಿ ನೋಡಬಹುದು. ಕಮಾಡಿಟಿನಲ್ಲಿ ಒಳ್ಳೆ ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ. ಕ್ಯಾಶ್ ಅಲ್ಲೂ ಕೂಡ ಹದಿನೆಂಟು ಪರ್ಸೆಂಟ್ ಇದೆ. F and O twenty one percent market share ಅನ್ನು ಹೊಂದಿದೆ. ಓವರ್ ಆಲ್ ಇಕ್ವಿಟಿನಲ್ಲಿ ನೈನ್ಟೀನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಹೊಂದಿದೆ. ಈ ರೀತಿಯ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ನೋಡೋಣ, ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ರಿಸಲ್ಟ್ ಅಂತೂ ಡೌನ್ ಇದೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಇನ್ಕಮ್ ವೈಸ್ ನನಗೇನಿಲ್ಲಿ ಡಿಸಪಾಯಿಂಟ್ಮೆಂಟ್ ಇಲ್ಲ, ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಪ್ರಾಫಿಟ್ ವೈಸ್ ಡಿಸಪಾಯಿಂಟ್ಮೆಂಟ್ ಅನ್ನ ಕೊಟ್ಟಿದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಯಾಕಂದ್ರೆ ನಾವು ಜಸ್ಟ್ ಹೈಲೈಟ್ಸ್ ಅನ್ನ ನೋಡ್ತೀವಿ. ಇನ್ನು ಡೀಪರ್ ಡೌನ್ ಹೋಗಿ ನೋಡಿದ್ರೆ ಬಹುಶಃ ಮಾರ್ಕೆಟ್ಗೆ ಇನ್ನೂ ಜಾಸ್ತಿ ನೆಗೆಟಿವ್ ಕೂಡ ಕಂಡು ಬರ್ಬೋದು ಅಥವಾ ಪಾಸಿಟಿವ್ ಕೂಡ ಕಂಡು ಬರ್ಬೋದು. ಹಾಗಾಗಿ ನಾಳೆ ರಿಯಾಕ್ಷನ್ ಯಾವ ರೀತಿ ಬರುತ್ತೆ ನೋಡೋಣ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ ಖಂಡಿತ ಇಲ್ಲೇನು ಡಿಸಪಾಯಿಂಟ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ. ಜೊತೆಗೆ ಇದು ಎಕ್ಸ್ಪೆಕ್ಟೆಡ್ ರಿಸಲ್ಟ್, ಡೌನ್ ಆಗುತ್ತೆ ಅಂತ ಗೊತ್ತಿತ್ತು, ಅದ್ರಲ್ಲೇನ್ ಡೌಟ್ ಇಲ್ಲ. ನನ್ನ ಪ್ರಕಾರ ಆಸ್ ಎ ಇನ್ವೆಸ್ಟರ್ ಖಂಡಿತ ನಾನಂತೂ ಈ ರೀತಿಯ ಸನ್ನಿವೇಶದಲ್ಲಿ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಲ್ಲ. ಇನ್ ಕೇಸ್ ಡೌನ್ ಫಾಲ್ ಬಂದ್ರೆ ಅದನ್ನ ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ತೀನಿ. ಯಾಕೆಂದ್ರೆ ಹಿಂದೆ ಕೂಡ ಹಲವು ಸಲ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ, ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಗಳು ಕೂಡ ಬಂದಿದೆ, ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಈಗಾಗಲೇ ಈ ಸ್ಟಾಕ್ ಅಲ್ಲಿ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು ಏಂಜಲ್ ಒನ್ ಅಲ್ಲಿ. ಇನ್ನು ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಲೋಟಸ್ ಚಾಕ್ಲೇಟ್, ರಿಲಯನ್ಸ್ ಗ್ರೂಪ್ ನ ಅಂಡರ್ ಬರುವಂತ ಒಂದು ಕಂಪನಿ ಲೋಟಸ್ ಚಾಕ್ಲೇಟ್ಸ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಪೇಜ್ಗೆ ಬಂದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಲಕ್ಷಗಳಲ್ಲಿದೆ, ಇಯರ್ ಆನ್ ಇಯರ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಬಹುದು.
ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ಹದಿನಾಲ್ಕು ಸಾವಿರದ ನೂರ ನಲವತ್ಮೂರು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಸಾವಿರದ ಏಳ್ನೂರ ಐವತ್ತೆರಡು, ಈಗ ಹದಿನಾರು ಸಾವಿರದ ಇನ್ನೂರ ಮೂವತ್ತೆರಡು ಆಗಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಇನ್ಕಮ್ ವೈಸ್ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಎಕ್ಸ್ಪೆನ್ಸಸ್ ನೋಡಬಹುದು. ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಹದಿಮೂರು ಸಾವಿರದ ನೂರ ಎರಡು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಸಾವಿರದ ಇನ್ನೂರ ಐವತ್ತೊಂಬತ್ತು, ಈಗ ಹದಿನೈದು ಸಾವಿರದ ಎಂಟುನೂರ ಮೂವತ್ನಾಲ್ಕು. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಎಬಿಟ್ ಅಂತ ಬೇಕಿದ್ರು ಕರಿಬಹುದು. ಹಿಂದಿನ ವರ್ಷ ಸಾವಿರದ ನಲವತ್ತಿತ್ತು, ಹಿಂದಿನ ಕ್ವಾರ್ಟರ್ಲಿ ನೂರ ತೊಂಬತ್ತೆರಡು, ಈಗ ಮುನ್ನೂರ ತೊಂಬತ್ತೇಳು ಇದೆ. ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ performance, but yearly down fall ಇದೆ. Almost more than sixty percent ಅಥವಾ ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಡಿಕ್ಲೈನ್ ಆಗಿದೆ ಅಂತ ಹೇಳಬಹುದು ಕಂಪನಿಯ ಪಿಬಿಟಿ ಅನ್ನ ಇಯರ್ಲಿ ಕಂಪೇರ್ ಮಾಡಿದ್ರೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಪ್ರಾಫಿಟ್ ಫಾರ್ the quarter ಅಥವಾ ಪ್ರಾಫಿಟ್ ಫಾರ್ the year ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು ಆರ್ನೂರ ಎಂಬತ್ತೈದು ಇತ್ತು, ಹಿಂದಿನ ಕ್ವಾರ್ಟರ್ಲಿ ನೂರ ನಲವತ್ತೊಂದು, ಈಗ ಇನ್ನೂರ ತೊಂಬತ್ತೆಂಟಿದೆ. ಇಲ್ಲೂ ಕೂಡ ಇಯರ್ಲಿ ಡೌನ್ ಇದೆ performance, more than fifty percent. Quarterly improvement ಇದೆ, ಆಲ್ಮೋಸ್ಟ್ ಡಬಲ್ ಆಗಿದೆ ಅಂತ ಹೇಳ್ಬೋದು ಕ್ವಾರ್ಟರ್ಲಿ ಪ್ರಾಫಿಟ್ ಅನ್ನ ನೋಡಿದ್ರೆ. ಓವರ್ ಆಲ್ ಇನ್ಕಮ್ ವೈಸ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಪಿಬಿಟಿ ಹಾಗೂ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದ್ರೆ five point three four, one point one, ಈಗ ಟೂ ಪಾಯಿಂಟ್ ತ್ರೀ. ಕ್ವಾರ್ಟರ್ಲಿ ಅಂತೂ ಮೋರ್ ದನ್ ಡಬಲ್ ಆಗಿದೆ, yearly more than fifty percent down ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಲೋಟಸ್ ಚಾಕ್ಲೇಟ್ ಮಾಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಇನ್ನು ಕೆಲವು ರಿಸಲ್ಟ್ ಕಡೆ ಬಂದ್ರೆ ಓರಿಯೆಂಟಲ್ ಹೋಟೆಲ್ಸ್ ನೋಡಬಹುದು, ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ ಚೆನ್ನಾಗಿ. ಎಬಿಟ್ ಅಲ್ಲಿ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. Overall Oriental Hotels quarterly under performance ಅನ್ನು ಮಾಡಿದೆ, ಬಟ್ ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಟೆಕ್ ಮಹೀಂದ್ರಾದ ನಂಬರ್ಸ್ ಅನ್ನು ನೋಡಬಹುದು. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಫ್ಲಾಟಿಶ್ ನಂಬರ್ಸ್ ಇದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಇಂಪ್ರೂವ್ ಆಗಿದೆ. ಈ ರೀತಿಯ ನಂಬರ್ಸ್ ಅನ್ನ ರಿಪೋರ್ಟ್ ಮಾಡಿದೆ ಟೆಕ್ ಮಹೀಂದ್ರ. ನೋಡೋಣ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನಾಳೆ ಅಂತ. ಇದರಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರಲ್ಲಿ ಈ ರಿಸಲ್ಟ್ ಗೆ ಅಂತ. ಯಾಕೆಂದ್ರೆ ಇತ್ತೀಚಿನ I T ಕಂಪನಿಗಳ ರಿಸಲ್ಟ್ ಗೆ ಅಷ್ಟೇನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಟೆಕ್ ಮಹೀಂದ್ರದಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋ ಅಂತ ಕುತೂಹಲ ಇದ್ದೇ ಇರುತ್ತೆ. ಇನ್ನು L T T S L T T S ನ ನಂಬರ್ಸ್ ಕೂಡ ನೋಡಬಹುದು. ಇಯರ್ಲಿ ಸಿಕ್ಸ್ಟೀನ್ ಪರ್ಸೆಂಟ್ ರೈಸ್ ಆಗಿದೆ ಸೇಲ್ಸ್, ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಡಿಕ್ಲೈನ್ ಆಗಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಆಲ್ಮೋಸ್ಟ್ ಫ್ಲಾಟಿಶ್ ಇದೆ. ಹಂಗ್ ನೋಡಿದ್ರೆ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಕೂಡ ಆಗಿದೆ. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಫ್ಲಾಟ್ ನಂಬರ್ಸ್ ಅನ್ನ ರಿಪೋರ್ಟ್ ಮಾಡಿದೆ L N T technology services ಕೂಡ. ಇನ್ನು ಲೇಟ್ ರೆವೆನ್ಯೂಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅಪ್ ಆಗಿದೆ. ಎರಡು ಕಡೆ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಲೇಟ್ ರೆವೆನ್ಯೂಸ್ ಅಲ್ಲಿ. ಇನ್ನು I T C hotels ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಕ್ವಾರ್ಟರ್ಲಿ ನೋಡಬಹುದು ಡಿಕ್ಲೈನ್ ಆಗಿದೆ. ಇವತ್ತು ಡ್ಯೂರಿಂಗ್ the market result ಬಂದಿದೆ. ಈಗಾಗಲೇ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರುತ್ತೆ ಸ್ಟಾಕ್ ಅಲ್ಲಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಯರ್ಲಿ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. Over all quarterly under performance ನೋಡ್ಲಿಕ್ಕೆ ಸಿಕ್ಕಿದೆ I T C hotels ಅಲ್ಲಿ, ಬಟ್ ಇಯರ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ ನಂಬರ್ಸ್ ಅಲ್ಲಿ.
ಇನ್ನು I C I C securities ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಅಪ್ ಆಗಿದೆ. ಅಂದ್ರೆ ಏಂಜಲ್ ಒನ್ ನಂಬರ್ಸ್ ಹೇಗಿದೆ, ಅದೇ ರೀತಿ performance I C I C securities ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸೇಮ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನೀಸ್ ಎರಡು ಕೂಡ ಸಿಮಿಲರ್ ಬಿಸ್ನೆಸ್ ಮಾಡ್ತವೆ. I C I C securities ಹಾಗೂ ಏಂಜಲ್ ಒನ್ ಎರಡು ಕಡೆ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಅಂದ್ರೆ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ. ಅದಕ್ಕೆ ಕಾರಣ ಕೂಡ ಎಫ್ ಅಂಡ್ ಗೆ ಸಂಬಂಧಪಟ್ಟಂತ ರೆಸ್ಟ್ರಿಕ್ಷನ್ ಗಳು. ಬಹುಶಃ ಜೇನ್ ಸ್ಟ್ರೀಟ್ ಇಶ್ಯೂ ಬಂದ್ಮೇಲೆ ಇನ್ನೂ ಒಂದಷ್ಟು ರೆಸ್ಟ್ರಿಕ್ಷನ್ ಆಗ್ಬೋದೇನೋ, ನೋಡೋಣ ಮುಂದಿನ ದಿನಗಳಲ್ಲಿ. As of now broking businesses ಮಾಡುವಂತ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದ್ದಾವೆ ಅನ್ನೋದನ್ನ ಈ ಎರಡು ಕಂಪನಿಗಳ ನಂಬರ್ಸ್ ಅಲ್ಲಿ ನೋಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.